ಓಂ ಹಂಗ್ ಅಂಗಾರಕಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ವಾಸ್ತು ಬಗ್ಗೆ ಮಾತಾಡೋಣ. ವಾಸ್ತು, ಈ ಮನೆಯ ಬಾಗಿಲು ಯಾವ ದಿಕ್ಕು ಅದೃಷ್ಟ ಕೊಡುತ್ತೆ? ಸೊ ಪ್ರತಿಯೊಬ್ಬ ವ್ಯಕ್ತಿಯು ಭಾವಿಸ್ತಕ್ಕಂಥದ್ದು ನನಗೆ ಈ ದಿಕ್ಕು ಒಳ್ಳೆಯದು, ಈ ದಿಕ್ಕು ಒಳ್ಳೆಯದು, ಈ ರೀತಿ ಭಾವಿಸ್ತಾರೆ. ನಂಗೆ ಯಾವ ದಿಕ್ಕು ಒಳ್ಳೆಯದು ಅನ್ನೋದೇ ಎಲ್ಲರದ್ದು ಪ್ರಶ್ನೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಳ್ಳೆ ದಿಕ್ಕು ಬರುತ್ತೆ, ಇಲ್ಲ ಅಂತ ಅಲ್ಲ. ಅದು ವಾಸ್ತುಗಿಲ್ಲ. ವಾಸ್ತುಗೆ ನಂಗೆ ಈ ದಿಕ್ಕು ಒಳ್ಳೆಯದು, ಈ ದಿಕ್ಕು ಒಳ್ಳೆಯದು ಸಾಧ್ಯನೇ ಇಲ್ಲ. ಏಕೆಂದರೆ ವಾಸ್ತು ಅಂತಕ್ಕಂಥದ್ದು ಒಂದು ಮನೆ ನೀವು ಹುಟ್ಟಕ್ಕಿಂತ ಮುಂಚೆನೂ ಇರುತ್ತೆ, ಸತ್ತ ಮೇಲೂ ಆ ಮನೆ ಅಲ್ಲೇ ಇರುತ್ತೆ, ಅಥವಾ ಭೂಮಿ ಅಲ್ಲೇ ಇರುತ್ತೆ. ಸೊ ವಾಸ್ತುಶಾಸ್ತ್ರದಲ್ಲಿ ಕಾಮನ್ನಾಗಿ ಕೊಟ್ಟಿದ್ದಾರೆ ಹೊರತು ಪ್ರತಿಯೊಬ್ಬ ವ್ಯಕ್ತಿಗೂ ಇಂಥ ದಿಕ್ಕು ಒಳ್ಳೆಯದು ಕೊಟ್ಟಿಲ್ಲ. ಎಷ್ಟೋ ಜನರಲ್ಲಿ ಇವತ್ತು ಒಂದು ಮೂಢನಂಬಿಕೆ ಇದೆ, ಪಶ್ಚಿಮ ದಿಕ್ಕಲ್ಲಿ ಬಾಗಿಲಿಟ್ಬಿಟ್ರೆ ನಾವು ಮುಳುಗೋಗ್ಬಿಡ್ತೀವಿ ಅಂತ. ಇದು ಕೆಟ್ಟ ಮೂಢನಂಬಿಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ವಾಸ್ತುಶಾಸ್ತ್ರ ಇರ್ತಕ್ಕಂಥದ್ದು ನಾಲ್ಕೂ ದಿಕ್ಕು ಒಳ್ಳೆಯದೇ. ನಮಗೆ ಈ ದಿಕ್ಕು ಒಳ್ಳೆಯದು, ಪೂರ್ವ ದಿಕ್ಕಲ್ಲೂ ಇಟ್ಕೊಂಬಿಟ್ಟವರೆಲ್ಲ ಕೋಟ್ಯಾಧಿಪತಿ ಆಗಿಬಿಡ್ತವ್ರೆ, ಬಹಳ ಚೆನ್ನಾಗಿದ್ಬಿಡ್ತಾರೆ, ಅವೆಲ್ಲ ಇಲ್ಲ. ಪೂರ್ವ ದಿಕ್ಕಿನಲ್ಲಿ ಇರ್ತಕ್ಕಂಥ ಮನೆಗಳು ಕೂಡ ಅವ್ರ ಬಿಸ್ನೆಸ್ಸಲ್ಲಿ ಲಾಸ್ ಆಗಿ ಊರು ಬಿಟ್ಟು ಹೋಗಿರ್ತಕ್ಕಂಥ ನಿದರ್ಶನಗಳಿವೆ. ಸ್ವಲ್ಪ ಥಿಂಕ್ ಮಾಡಬೇಕಿದೆಲ್ಲ. ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟಿರ್ತಕ್ಕಂಥ ಮನೆಗಳು ಅಭಿವೃದ್ಧಿಯಾಗಿರ್ತಕ್ಕಂಥದ್ದು ಬೇಜಾನಿರ್ತವೆ, ಇದನ್ನು ಥಿಂಕ್ ಮಾಡಬೇಕು. ಸೊ ಇಲ್ಲಿ ಒಂದು ನಾವು ತಿಳ್ಕೊಬೇಕು, ಯಾವ ದಿಕ್ಕು ಒಳ್ಳೆಯದಲ್ಲ, ಯಾವ ದಿಕ್ಕು ಕೆಟ್ಟದ್ದಲ್ಲ. ಅಂದರೆ ಒಂದು ವಾಸ್ತು ಅಂದರೆ ರೋಡ್ ಮುಂದೆ ಯಾವ ದಿಕ್ಕು ಬರುತ್ತೆ, ರೋಡ್ ಮುಂದೆ ಅದು ಪಶ್ಚಿಮ ಆಗಿರ್ಬೋದು, ದಕ್ಷಿಣ ಆಗಿರ್ಬೋದು, ಪೂರ್ವ ಆಗಿರ್ಬೋದು, ಉತ್ತರ ದಿಕ್ಕಾಗಿರ್ಬೋದು, ಯಾವುದೇ ರೋಡ್ ಇರಲಿ, ಆ ರೋಡ್ ಮುಂದೆ ಬಾಗಿಲಿಡ್ತಕ್ಕಂಥದ್ದು ತುಂಬ ವಿಶೇಷ ಅದೃಷ್ಟ ಫಲವನ್ನು ಕೊಡ್ತಕ್ಕಂಥದ್ದು ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆ. ನೆಗೆಟಿವ್ ಫಲ ಇರೋದಿಲ್ಲ, ಓನ್ಲಿ ಪಾಸಿಟಿವ್ ಫಲ. ರೋಡ್ ಮುಂದೆ ಇರಬೇಕು ನಿಮ್ಮ ಬಾಗಿಲು. ಬಟ್ ಯಾವ್ಯಾವ ದಿಕ್ಕಲ್ಲಿ ಯಾವ್ಯಾವ ಬಾಗಿಲಿರಬೇಕು ಅಂತ ಹೇಳೋಣ. ಪೂರ್ವ ದಿಕ್ಕು ಅಂತ ತೊಗೊಂಡ್ರೆ ರೋಡ್ ಇರಬೇಕು ನಿಮ್ಮ ಮನೆ ಮುಂದೆ. ಪೂರ್ವ ದಿಕ್ಕು ಅಂತ ನಿಮ್ಮ ಎದುರುಗಡೆ ನೀವು ನೋಡಿಕೊಂಡಾಗ ಲೆಫ್ಟ್ ಸೈಡಲ್ಲಿ ನಿಮ್ಮ ಮನೆ ಬಾಗಿಲು ಬರಬೇಕು, ಎಡ್ಜಲ್ಲಿ ಬರಬೇಕು. ಒಂದು ಅರ್ಧ ಅಡಿ ಅಥವಾ ಒಂದು ಅಡಿ ಬಿಟ್ಟು ನೀವು ಬಾಗಿಲಿಡ್ತಕ್ಕಂಥದ್ದು ವಿಶೇಷವಾಗಿ ಲಾಭ ಆಗುತ್ತೆ. ಸೆಂಟ್ರಲ್ ಬರೋಂಗಿಲ್ಲ. ಎಷ್ಟೋ ಜನ ಸೆಂಟ್ರಲ್ ಇಡ್ತಾರೆ, ಬರೋಂಗಿಲ್ಲ. ಕೆಲವೊಂದು ಸಮಸ್ಯೆಗಳು ಅಲ್ಲಿ ಉದ್ಭವ ಆಗುತ್ತೆ.
ಹಾಗೆ ನೆಕ್ಸ್ಟು ಉತ್ತರ ದಿಕ್ಕು ಅಂತ ತೊಗೊಂಡಾಗ, ಉತ್ತರ ದಿಕ್ಕು ನಿಮ್ಮ ಎದುರುಗಡೆ ಇದೆ ಅಂತ ಭಾವಿಸಿದಾಗ ಬಲಭಾಗದಲ್ಲಿ ನಿಮ್ಮ ಮನೆಯ ಬಾಗಿಲು ಬರಬೇಕು. ಬಲಭಾಗ ಅಂದರೆ ನಾರ್ತ್ ಈಸ್ಟ್ ಅಂತ ಕರಿತೀವಿ, ಆ ದಿಕ್ಕು ಬಲಭಾಗದಲ್ಲಿ ಒಂದಡಿ ಅಥವಾ ಅರ್ಧ ಅಡಿ ಬಿಟ್ಟು ನೀವು ನಿಮ್ಮ ಮನೆಯ ಬಾಗಿಲನ್ನು ಇಟ್ಕೋಬೋದು. ಇವಾಗಿನ ಒಂದು ಇಂಜಿನಿಯರ್ಸ್ ಎಲ್ಲ ಉತ್ತರ ದಿಕ್ಕಿನ ಎಡಭಾಗದಲ್ಲಿ ಕೊಟ್ಬಿಡ್ತಾರೆ, ತಪ್ಪಾಗುತ್ತೆ ಅದು. ಯಾಕೆಂದರೆ ಅವ್ರಿಗೆ ವಾಸ್ತುನೇ ಗೊತ್ತಿರಲ್ಲ, ಒಂದೇ ಸ್ಕೆಚ್ ಹಾಕೋದು ಗೊತ್ತಿರುತ್ತೆ. ಈ ವಾಸ್ತುನೆಲ್ಲ ಈ ಇಂಜಿನಿಯರ್ಸ್ಗಳು ತಿಳ್ಕೊಬೇಕು, ಅವಾಗ ಜನಕ್ಕೆ ಒಳ್ಳೇದಾಗತ್ತೆ. ಯಾಕೆಂದರೆ ವಾಸ್ತು ಪ್ರಕಾರ ಕಟ್ಟಾಗ ಒಂದು 30% ಎನರ್ಜಿ ಆ್ಯಡ್ ಆನ್ ಆಗುತ್ತೆ. ಯಾಕೆಂದರೆ ಹಣೆ ಬರ ಅಂತಕ್ಕಂಥದ್ದು ಫಿಕ್ಸ್ ಇರುತ್ತೆ ಎಲ್ಲ ಮನುಷ್ಯನಿಗೂ. ಸ್ವಲ್ಪ ವಾಸ್ತುನ ಆ್ಯಡ್ ಆನ್ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ಹಾಗೆ ನೆಕ್ಸ್ಟು ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕು ನಿಮ್ಮ ಎದುರುಗಡೆ ಇದೆ ಅಂತ ಭಾವಿಸಿದಾಗ ಬಲಭಾಗದಲ್ಲಿ ನಿಮ್ಮ ಡೋರ್ ಬರಬೇಕು. ಅಲ್ಲೊಂದು ಅರ್ಧ ಅಡಿ ಒಂದು ಅಡಿ ಬಿಟ್ಟು ನೀವು ಇಟ್ಕೋಬೋದು, ಒಂದು ಅರ್ಧ ಅಡಿನೂ ಇಟ್ಬೋದು, ತೊಂದರೆ ಇಲ್ಲ. ಒಟ್ಟು ಎಡ್ಜಲ್ಲೇ ಬರಬೇಕು, ಬಲಭಾಗದ ಎಡ್ಜಲ್ಲೇ ಬರಬೇಕು. ಸೆಂಟ್ರಲ್ಲಿ ಮತ್ತು ಎಡಭಾಗದಲ್ಲಿ ಬರುವ ಹಾಗಿಲ್ಲ. ಇದು ಪಶ್ಚಿಮ ದಿಕ್ಕು ಅದೃಷ್ಟನೇ ಕೊಡುತ್ತೆ ಬಲಭಾಗದಲ್ಲಿದ್ದರೆ, ಏನೂ ಸಮಸ್ಯೆ ಇಲ್ಲ. ಹಾಗೆ ನೆಕ್ಸ್ಟು ದಕ್ಷಿಣ ದಿಕ್ಕು ನಿಮ್ಮ ಎದುರುಗಡೆ ಇದೆ ಅಂತ ಭಾವಿಸಿದಾಗ, ಸೊ ಇಲ್ಲಿ ದಕ್ಷಿಣ ದಿಕ್ಕು ಅಂದರೆ ಮನೆಯ ಒಳಗಡೆ ನಿಂತ್ಕೊಂಡು ನಾವು ನೋಡ್ತೀವಲ್ಲ, ಆ ರೀತಿ ಪ್ರತಿಯೊಬ್ಬರು ಭಾವಿಸ್ಬೇಕು, ಆಚೆಯಿಂದ ಅಲ್ಲ. ಸ್ವಲ್ಪ ಇದು ಮೈಂಡಲ್ಲಿ ಇಟ್ಕೊಳ್ಳಿ, ಹೇಳ್ತೀನಿ ಅದ್ರ ಬಗ್ಗೆ ಮತ್ತೆ. ದಕ್ಷಿಣ ದಿಕ್ಕು ಅಂತ ನೋಡಿದಾಗ ಒಳಗಡೆ ನಿಂತು ನನಗೆ ಎದುರುಗಡೆ ದಕ್ಷಿಣ ದಿಕ್ಕಿದೆ ಅಂತ ಭಾವಿಸಿದಾಗ ಎಡಗಡೆ ಬರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಅಂದರೆ ಸೌತ್ ಈಸ್ಟ್ ಅಂತ ಕರಿತೀವಿ. ಸೌತ್ ಈಸ್ಟಲ್ಲಿ ದಕ್ಷಿಣ ಭಾಗದಲ್ಲಿ ನಿಮ್ಮ ಡೋರ್ ಬಂದರೆ ಅದೃಷ್ಟ ಅಂತ ಕರಿತೀವಿ. ಒಂದನೇದು ಪೂರ್ವ ದಿಕ್ಕಿನ ಎಡಭಾಗ, ಪೂರ್ವ ಈಸ್ಟ್ ನಾರ್ತ್ ಅಂತ ಕರಿತೀವಿ ಮೂಲೆ. ನೆಕ್ಸ್ಟು ನಾರ್ತ್ ಈಸ್ಟ್, ನೆಕ್ಸ್ಟು ಪಶ್ಚಿಮ ದಿಕ್ಕು, ಪಶ್ಚಿಮ ದಿಕ್ಕಿನ ಬಲಭಾಗ, ದಕ್ಷಿಣ ದಿಕ್ಕಿನ ಎಡಭಾಗ, ಅಗ್ನಿ ಮೂಲೆ ಅಂತ ಕರಿತೀವಲ್ಲ, ಆ ಮೂಲೆಯಲ್ಲಿ ದಕ್ಷಿಣ ದಿಕ್ಕಲ್ಲಿ ಬರುತ್ತೆ. ಇದು ಒಳಗಿಂದ ನೋಡ್ಕೋಬೇಕು, ಒಳಗಿನ ಸೈನ್ ಅಂತ ಹೇಳ್ತೀವಿ. ನಿಮಗೊಂದು ಇಮೇಜ್ ಬರುತ್ತೆ ನೋಡಿ, ಆ ಇಮೇಜಲ್ಲಿ ಪ್ರತಿಯೊಂದು ಡಿಸ್ಪ್ಲೇ ಆಗಿದೆ, ಎಲ್ಲೆಲ್ಲಿ ಯಾವ್ಯಾವ ದಿಕ್ಕಿದೆ ಸ್ವಲ್ಪ ನೀವು ನೋಡ್ಕೋಬೋದು. ಆ ದಿಕ್ಕಲ್ಲಿ ನಿಮಗೆ ಬರ್ತಕ್ಕಂಥದ್ದು ಗೋಚಾರ ಆಗುತ್ತೆ. ಸೊ ಈ ರೀತಿ ವೀಕ್ಷಕರೇ ನಾವು ದಿಕ್ಕುಗಳನ್ನ ಗುರುತಿಸ್ಕೊಂಡು ಬಾಗಿಲಿಡಬೇಕು. ಎಷ್ಟೋ ಜನ ಹೇಳ್ತಾರೆ ನಂಗೆ ಆ ದಿಕ್ಕು ಒಳ್ಳೇದ ಸರ್, ಈ ದಿಕ್ಕು ಒಳ್ಳೇದ ಇರಬಹುದು, ಆದರೆ ವಾಸ್ತುಗೆ ನೋಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅಗ್ನಿ ಮೂಲೆನ ನನಗೆ ಈ ದಿಕ್ಕು ಒಳ್ಳೇದು ಆ ದಿಕ್ಕು ಒಳ್ಳೇದು ಅಂತ ಯಾರು ಹೇಳೋಕ್ಕೆ ಹೋಗಲ್ಲ. ಅಗ್ನಿ ಮೂಲೆ ಅಗ್ನಿ ಮೂಲೆ, ಈಶಾನ್ಯ ಮೂಲೆನೂ ಅಷ್ಟೇ, ನಂಗೆ ಇಲ್ಲಿ ಹಂಗೆ ನನ್ನ ದಿಕ್ಕಿಗೆ ಒಳ್ಳೇದ, ಈಶಾನ್ಯ ಮೂಲೆ ಈಶಾನ್ಯ ಮೂಲೆ. ಸೊ ಯಾವುದೇ ದಿಕ್ಕಾಗಿರ್ಬೋದು ವಾಸ್ತು ಪ್ರಕಾರ ಅಂತ ಬರಬೇಕು ಅಂದರೆ ಅಲ್ಲಲ್ಲೇ ಇರಬೇಕದು. ನಮಗೆ ಹಿಂಗಿದೆ ಹಂಗಿದೆ ಅಂತ ಯಾವತ್ತೂ ಹೋಗಬಾರ್ದು.
ನಮಗೆ ಪಶ್ಚಿಮದಲ್ಲಿಟ್ಟಿದ್ರೆ ಕೆಟ್ಟದಾಗ್ಬಿಡುತ್ತೆ, ದಕ್ಷಿಣದಲ್ಲಿಟ್ಟಿದ್ರೆ ಕೆಟ್ಟದಾಗ್ಬಿಡುತ್ತೆ. ಅವೆಲ್ಲ ಮೂಢನಂಬಿಕೆಯಿಂದ ಹೊರಬನ್ನಿ. ಸೊ ಆ ರೀತಿ ಯಾವುದೂ ಇಲ್ಲ. ಯಾಕೆಂದರೆ ಭಗವಂತ ಒಂದು 20-30% ವಾಸ್ತು ಕೊಟ್ಟಿದ್ದಾನೆ. ಯಾಕೆಂದರೆ ವಾಸ್ತು ಪುರುಷ ಅಂತ ಇರ್ತಾನೆ ವಾಸ್ತುನಲ್ಲಿ. ನಾವು ಮನೆ ಕ್ಲೀನಾಗಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ವಾಸ್ತು ಕೆಟ್ಟೋಗಿದ್ರೂ ಕ್ಲೀನಾಗಿ ಇಟ್ಕೊಂಡ್ರೆ ಅಲ್ಲೇನೂ ಸಮಸ್ಯೆ ಆಗಲ್ವಂತೆ, ಶಾಸ್ತ್ರದಲ್ಲಿ ಹೇಳಿದ್ದಾರೆ. ವಾಸ್ತು ಪ್ರಕಾರ ಇತ್ತು, ಕ್ಲೀನಾಗೂ ಇದೆ ಮನೆ ಅಂದರೆ ಇನ್ನೂ ಅಭಿವೃದ್ಧಿ, ಪ್ಲಸ್ ಜಾತಕ ಚೆನ್ನಾಗಿದ್ರೆ ಅಂದರೆ ಇನ್ನೂ ಅಭಿವೃದ್ಧಿ. ಬರೀ ವಾಸ್ತುವಿನಿಂದ ಎಲ್ಲ ಅದೃಷ್ಟ ಬರಲ್ಲ, ನೆನಪಲ್ಲಿರಲಿ. ವಾಸ್ತು 30% ತಗೋಬೇಕು, ಇನ್ನು 70% ನಿಮ್ಮ ಹಣೆ ಬರೋಕ್ಕೇ ಹೋಗಬೇಕು. ನನಗೆ ವಾಸ್ತು ಚೆನ್ನಾಗಿದೆ, ಬಿಸ್ನೆಸ್ಸಲ್ಲಿ ಹೈ ಲೆವೆಲ್ಗೆ ಹೊಂಟೋಗ್ತೀನಿ, ಸುಳ್ಳು. ಜಾತಕ ಚೆನ್ನಾಗಿದ್ರೆ ಹೈ ಲೆವೆಲ್, ವಾಸ್ತು ಚೆನ್ನಾಗಿದ್ದರೆ ಬೋನಸ್ಸು. ವಾಸ್ತುನೂ ಡೌನು, ನನ್ನ ಜಾತಕನೂ ಡೌನು ಅಂದರೆ ಹೊಡೆತ ಬೀಳುತ್ತೆ, ಎರಡು ಸೇರಿಸಿ ಹೊಡೆತ ಬೀಳುತ್ತೆ. ವಾಸ್ತು ಏನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಜಾತಕ ಚೆನ್ನಾಗಿದೆ, 70% ದೇವ್ರು ಕೊಟ್ಟೆ ಕೊಡ್ತಾನೆ. ಸೊ ಈ ರೀತಿ ಒಂದು ಅದೃಷ್ಟ ಅಂತಕ್ಕಂಥದ್ದು ಡಿಕ್ಲೇರ್ ಆಗುತ್ತೆ. ನಿಮ್ಮ ಅದೃಷ್ಟ ಕರೆಕ್ಟಾಗಿರಬೇಕು ಅಂದರೆ ಯಾವುದೇ ದಿಕ್ಕಾಗಿರಲಿ ಬಾಕ್ಲಿಡಿ ಒಳ್ಳೆಯದಾಗುತ್ತೆ. ಇಲ್ಲ ನಂಗೆ ಇದೇ ದಿಕ್ಕು ಒಳ್ಳೆಯದು ಅಂತ ಇಟ್ಕೊಂಡು ಅಲ್ಲೆಲ್ಲ ರಾಂಗ್ ಡೈರೆಕ್ಷನಲ್ಲಿ ನೀವು ದಿಕ್ಕಿಟ್ಟರೆ, ಮಧ್ಯದಲ್ಲಿಡೋದು, ಉತ್ತರ ದಿಕ್ಕಿನ ಎಡಭಾಗದಲ್ಲಿಡೋದು, ಇಲ್ಲ ದಕ್ಷಿಣ ದಿಕ್ಕಿನ ಬಲಭಾಗದಲ್ಲಿಡೋದು, ಪಶ್ಚಿಮ ದಿಕ್ಕಿನ ಎಡಭಾಗದಲ್ಲಿಡೋದು, ಪೂರ್ವ ದಿಕ್ಕಿನ ಬಲಭಾಗದಲ್ಲಿಡೋದು ಒಳ್ಳೆಯದಾಗಲ್ಲ. ಇದು ಮನೆ ಒಳಗಿಂದ ನೋಡಬೇಕು ಅಂತ ಹೇಳ್ತಾ ಇದ್ದೀನಿ, ಹೊರಗಡೆ ನಿಂತ್ಕೊಂಡ್ರೆ ಆಪೋಸಿಟ್ ಆಗುತ್ತೆ. ಓಕೆ, ಇಷ್ಟು ವಾಸ್ತುವಿನ ಬಗ್ಗೆ ಸಣ್ಣದಾಗಿ ಕೊಟ್ಟಿರ್ತಕ್ಕಂಥದ್ದು. ಈ ವಾಸ್ತು ಯಾರು ತುಂಬ ಪರ್ಫೆಕ್ಟಾಗಿ ಕಟ್ತಾರೆ ಅಂದರೆ 4-11 ಕಾಂಬಿನೇಷನ್ ಅಂತ ಹೇಳ್ತೀವಿ, 4-6-11 ಕಾಂಬಿನೇಷನ್ ಅಂತ ಹೇಳ್ತೀವಿ. ಜಾತಕದಲ್ಲಿ ನಾಲ್ಕನೇ ಮನೆ ಅಂತಕ್ಕಂಥದ್ದು ವಾಸ್ತು ಬಗ್ಗೆ ಹೇಳುತ್ತೆ. ಯಾವ ವ್ಯಕ್ತಿಗೆ 4 4 4 ರನ್ ಆಗ್ತಾ ಇರುತ್ತೆ ಜಾತಕದಲ್ಲಿ, ಆ ವಾಸ್ತು ಬಗ್ಗೆ ಐಡಿಯಾ ಸೂಪರ್ ಆಗಿರುತ್ತೆ ಅವರಿಗೆ. ಅಥವಾ ಅವ್ರ ಮನೆಯನ್ನು ವಾಸ್ತು ಪ್ರಕಾರ ಕಟ್ಟಿಸ್ತಕ್ಕಂಥದ್ದು ಫೋರ್ತ್ ಹೌಸ್. ಎಲ್ಲಿ ಮೂರನೇ ಮನೆ ಬರುತ್ತೆ, ಈ ಮೂರನೇ ಮನೆ ಅಂತಕ್ಕಂಥದ್ದು ನಾಲ್ಕನೇ ಮನೆಗೆ ವ್ಯಯಭಾವ, ಕನ್ಫ್ಯೂಷನ್ ಮಾಡ್ತಕ್ಕಂಥದ್ದು ಥರ್ಡ್ ಹೌಸ್. ಮನೆ ಕಟ್ಟಬೇಕಾದ್ರೆ, ಪ್ಲ್ಯಾನಿಂಗ್ ಹಾಕಬೇಕಾದ್ರೆ, ಯಾವ ದಿಕ್ಕು ಅಂತ ಆರಿಸ್ಕೋಬೇಕಾದ್ರೆ ಕಂಪ್ಲೀಟ್ ಕನ್ಫ್ಯೂಷನ್ನು ಈ ಥರ್ಡ್ ಹೌಸ್. ಎರಡು ಮಿಕ್ಸ್ ಆಗಿದೆ ಅಂದರೆ ವಾಸ್ತು ಪ್ರಕಾರನೇ ಇರುತ್ತೆ ಮನೆ, ಆದರೆ ಎಲ್ಲೋ ಒಂದೊಂದು ಕಡೆ ರಾಂಗ್ ಆಗಿರ್ತಕ್ಕಂಥದ್ದು ಈ ಥರ್ಡ್ ಹೌಸಿಂದ ಬಂದಿರುತ್ತೆ ವ್ಯಕ್ತಿಗಳಿಗೆ. ಆ ದಶಾಭುಕ್ತಿನಲ್ಲೇ ಇದನ್ನು ಭಗವಂತ ಫಿಕ್ಸ್ ಮಾಡಿರ್ತಾನೆ. ಯಾವ ವ್ಯಕ್ತಿ ಮನೆಯನ್ನು ಕಟ್ಸೋಕ್ಕೆ ಹೋಗ್ತಾನೆ, ಬಾಗಿಲನ್ನ ಇಡ್ಸೋಕೆ ಹೋಗ್ತಾನೆ, ಆ ವ್ಯಕ್ತಿಯ ದಶಾಭುಕ್ತಿಗಳನ್ನ ನೋಡಬೇಕು. ಅಲ್ಲೆಲ್ಲ 3 5 10 ರನ್ ಆಗ್ತಾ ಇದೆಯಾ, 4 6 11 ರನ್ ಆಗ್ತಾ ಇದೆಯಾ, 3 8 12 ಸಮಸ್ಯೆ ಕಾಂಬಿನೇಷನ್ ರನ್ ಆಗ್ತಾ ಇದೆಯಾ, 3 5 8 12 ಮನೆ ಮಾರ್ಕೊಳ್ಳೋದು ರನ್ ಆಗ್ತಾ ಇದೆಯಾ, ದಶಾಭುಕ್ತಿನಲ್ಲಿ ಗೊತ್ತಾಗುತ್ತೆ ವೀಕ್ಷಕರೇ. ಅವನೇನು ಕರ್ಮ ತಗೊಬಂದಿದ್ದಾನೆ ಮನುಷ್ಯ, ಅದ್ರ ತಕ್ಕಂತೆ ಅವನು ಪ್ಲ್ಯಾನ್ ಕೊಡ್ತಾನೆ ಭಗವಂತ. ಒಳ್ಳೆ 4 6 11 ಕಾಂಬಿನೇಷನ್ ಇದ್ದರೆ ವಾಸ್ತು ಪ್ರಕಾರ ನೀಟಾಗಿರುತ್ತೆ, ದುಡ್ಡು ವೇಸ್ಟ್ ಆಗಲ್ಲ. ಅಲ್ಲೇನಾರು 3 5 10 ಬಂದರೆ ಅಯ್ಯೋ ನಾವು ಅಲ್ಲಿ ಕಟ್ಟಬೇಕಾಯಿತು ಮನೆ, ಎಲ್ಲೆಲ್ಲೋ ಕಟ್ಬಿಟ್ಟು ಅನ್ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಕ್ಕಂಥದ್ದು 3 5 10. ಸಮಸ್ಯೆಗಳು ಬರ್ತಕ್ಕಂಥದ್ದು 3 5 8 12, 3 6 8 12, 3 8 ಈ ಜಾತಕದಲ್ಲಿ ಬರುತ್ತೆ ಕಾಂಬಿನೇಷನ್. ಎಷ್ಟು ಜನ ಈ ಕಾಂಬಿನೇಷನ್ ಬಗ್ಗೆ ನಿಮ್ಗೆ ಐಡಿಯಾ ಇರಲ್ಲ, ಆದರೆ ಕಾಂಬಿನೇಷನ್ನ ನಾವು ಫಿಲ್ಟರ್ ಮಾಡ್ತೀವಿ ದಶಾಭುಕ್ತಿನಲ್ಲಿ. ಸಮಸ್ಯೆ ಅಂತ ಬಂದಾಗ ಅಲ್ಲಿ 8ನೇ ಮನೆ ಇರುತ್ತೆ, ಅದ್ರ ಜೊತೆ 3ನೇ ಮನೆ ಸೇರ್ಕೊಳ್ಳುತ್ತೆ. ವಾಸ್ತು ಅಂತ ತೊಗೊಂಡಾಗ 12 ಅಂದರೆ ನಷ್ಟ ಆಗ್ತಕ್ಕಂಥದ್ದು, ಕೋರ್ಟ್ ಕೇಸ್ ಬೀಳ್ತಕ್ಕಂಥದ್ದು, ಅಕ್ಕಪಕ್ಕದವರಿಂದ ಸಮಸ್ಯೆ ಬರ್ತಕ್ಕಂಥದ್ದು, ಇದೆಲ್ಲ 3 8 12 ನೆಗೆಟಿವ್ ಕಾಂಬಿನೇಷನ್. 3 5 10 ಬಂದರೆ ಒದ್ದಾಟ, ಅನ್ಸ್ಯಾಟಿಸ್ಫೈಡ್. 4 6 11 ಬಂದರೆ ಅದೃಷ್ಟ. ಸೊ ಎರಡೂ ಮಿಕ್ಸಲ್ಲಿ ಬಂದರೆ 50-50. ಸೊ ಇದು ದಶಾಭುಕ್ತಿನಲ್ಲಿ ಒಬ್ಬ ಮನುಷ್ಯಂಗಿರುತ್ತೆ. ಲೋ ಇದ್ದರೆ ಹಣಕಾಸಲ್ಲಿ ತೊಂದರೆ ಇರುತ್ತೆ, ಮೀಡಿಯಮ್ ಆಗಿದ್ದರೆ ಮಾಡ್ತಾರೆ, ಸ್ವಲ್ಪ ಎಳೆದಾಡ್ಕೊಂಡು ಮಾಡ್ತಾರೆ, ಎಕ್ಸಲೆಂಟ್ ಆಗಿದ್ದರೆ ಟಕ್ ಅಂತ ಮಾಡ್ತಾರೆ. ಸಮಸ್ಯೆ ಕಾಂಬಿನೇಷನ್ ಇದ್ದರೆ ಕನ್ಫ್ಯೂಷನ್ ಹತ್ಕೊಂಡು ಡಿಪ್ರೆಷನ್ಗೆ ಹೋಗಿ ಆ ಸಮಸ್ಯೆ ಈ ಸಮಸ್ಯೆಯಿಂದ ಒದ್ದಾಡ್ತಕ್ಕಂಥ ಕಾಂಬಿನೇಷನ್ ಕೂಡ ಜಾತಕದಲ್ಲಿ ಬರುತ್ತೆ. ಜಾತಕನೇ ಹೇಳ್ಬಿಡುತ್ತೆ ಅವ್ರು ವಾಸ್ತು ಕಟ್ಸಿದ್ರೆ ಹೆಂಗಿರುತ್ತೆ ಅಂತ. ಈ ವ್ಯಕ್ತಿ ಈಗ ಸಿವಿಲ್ ಕಾಂಟ್ರಾಕ್ಟರ್ ಇರ್ತಾರಲ್ಲ, ಅವರಿಗೆಲ್ಲ ಏನಕ್ಕೆ ಮನೆ ಕಟ್ಸೋಕೆ ಕೊಡ್ತೀರಾ? 4ನೇ ಮನೆ ನಡೀತಾ ಇರುತ್ತೆ ಅಂತ. 4 ಅಂದರೆ ಸ್ವಲ್ಪ ಕರೆಕ್ಟಾಗಿ ಕಟ್ಕೊಡ್ತಾರೆ ಅಂತ. ಆ ವ್ಯಕ್ತಿಗೆ 3 11 ಕಾಂಬಿನೇಷನ್ನು 3 5 10 ಕಾಂಬಿನೇಷನ್ನು ಇದ್ದರೆ ವಾಸ್ತು ಗೊತ್ತಿರಲ್ಲ. 3 ಬಂದರೆ ಕನ್ಫ್ಯೂಷನ್ ಮಾಡುತ್ತೆ, ಯಾವ ಇಂಜಿನಿಯರೇ ಆಗಲಿ ಯಾವ ಮೇಸ್ತ್ರಿನೇ ಆಗಲಿ. 3ನೇ ಮನೆ ಅಂತಕ್ಕಂಥದ್ದು ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ, ಕರೆಕ್ಟಾಗಿ ಕಟ್ಟಲ್ಲ. 4 ಅನ್ನೋ ನಂಬರ್ ರನ್ ಆಗಬೇಕು, ಅವರೇ ವಾಸ್ತು. ಬಟ್ ಜನಕ್ಕೆ ನಾನು ಹೇಳ್ತಕ್ಕಂಥದ್ದು ವಾಸ್ತುನೇ ಜೀವನ ಅಲ್ಲ, ಮೈಂಡಲ್ಲಿ ಇಟ್ಕೊಂಬಿಡಿ. ಹಣೆ ಬರ ಅಂತಕ್ಕಂಥದ್ದು ಜೀವನ, ಮಾಡ್ತಕ್ಕಂಥ ಕರ್ಮಗಳಲ್ಲಿ ನಮ್ಮ ಜೀವನ ನಿಂತಿರುತ್ತೆ, ವಾಸ್ತುವಿನಿಂದ ಅಲ್ಲ. ವಾಸ್ತು 30% ಚೆನ್ನಾಗಿದ್ರೆ ಆ್ಯಡ್ ಆನ್ ಆಗುತ್ತೆ, ಇನ್ನೂ ಎಕ್ಸ್ಟ್ರಾ ಅದೃಷ್ಟ ಕೊಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇಷ್ಟನ್ನ ವಾಸ್ತು ಬಗ್ಗೆ ಸಿಂಪಲ್ ಮುಗಿಸೋಣ, ಇನ್ನೂ ಸಾಕಷ್ಟು ವಿಷಯಗಳು ಬರುತ್ತೆ, ಮುಂದೆ ಮಾತಾಡೋಣ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು.